Hey guys, hi. ಇವತ್ತು ನಾವು ಕಾವೇರಿ ನಿಸರ್ಗಧಾಮಕ್ಕೆ ಬಂದೇವಿ. ಅಂದರೆ ಗೋಲ್ಡನ್ ಟೆಂಪಲಿಂದ ನೆಕ್ಸ್ಟ್ ನಾವು ಬಂದಿದ್ದೆ ಈ ಒಂದು ನಿಸರ್ಗಧಾಮ. ಸೊ ಇಲ್ಲಿ ಕೂಡ ಮಕ್ಕಳ ಜೊತೆ ಹೋಗ್ತಾ ಇದ್ವಿ. ಸೊ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ ಎಲ್ಲ ಮಕ್ಕಳನ್ನ ಕರ್ಕೊಂಡು. ಸೇತುವೆ ಉಂಟು, ಆ ಸೇತುವೆನೂ ಅರಳಾಡಕತ್ ಬಿಟ್ಟದ. ಯಪ್ಪ, ಇಷ್ಟು ಭಯ ಆಯಿತು ಅಂದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಸ್ಟಾರ್ಟಿಂಗ್ ಹೋದ್ಕೊಳ್ಳಿ ಒಂದು ಚಿಕ್ಕ ಪುಟ್ಟ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ಒಂದು ಕೈ ಮುಕ್ಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಹಚ್ಚ ಹಸಿರಾದ ನಮ್ಮ ಪರಿಸರ ನೋಡಿ ಹೇಗಿದೆ ಅಂತ. ನಮ್ಮ ಕ್ಯೂಟಿ ಪಾಯ್ ಗರ್ಲ್ಸ್. ಮಕ್ಕಳು ಮೋಜು ಮಸ್ತಿಯಲ್ಲಿ ತುಂಬ ಆಳವಾಗಿ ತೊಡಗಿದ್ದಾರೆ. ಸೊ ಅವರ ಜೊತೆ ನನ್ನದು ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಚಿಕ್ಕ ಮಕ್ಕಳಿದ್ದಾಗ ನಾವು ಕೂಡ ಇದೇ ರೀತಿ ಜೋಕಾಲಿ ಆಡ್ತಾ ಇದ್ವಿ. ಅದೇ ಒಂದು ಹಳೆಯ ನೆನಪು ಬಂತು. ನಮ್ಮ ಸರ್, ನಮ್ಮ ಪ್ರಿನ್ಸಿಪಲ್ ಸರ್ ಅವರ ಜೊತೆ ಒಂದು ಪುಟ್ಟ ಸೆಲ್ಫಿ. ನನ್ನ ಮುದ್ದು ಮಕ್ಕಳು ಇಲ್ಲಿ ಇದ್ದಾರೆ. ಸೊ ನಮ್ಮ ಮೇಲೆ ಪಾಯಿಂಟ್ ವ್ಯೂ ಇದೆ, ಅಲ್ಲ ನೋಡ್ಲಕ್ಕೆ ಬಂದಿದ್ದೆ. ಸೊ ಇದು ಕೂರ್ಗಲ್ಲಿ ಬಟ್ಟೆನ ಯಾವ ರೀತಿ ಧರಿಸಿದ್ದು ಮುಂಚೆ ಒಂದು ಕಾಲದಲ್ಲಿ ಅನ್ನೋದನ್ನು ಒಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ. ತದನಂತರ ಬರೋದು ಇವಾಗ ಹೆಣ್ಣು ಮಕ್ಕಳ ಉಡುಪು. ಅವರು ಈ ಒಂದು ರೀತಿಯ ಶೈಲಿಯ ಭಂಗಿಯ ಸೀರೆಯನ್ನು ಉಡ್ತಾ ಇದ್ರು. ಅಂದರೆ ಕೂರ್ಗಂದ್ರೆ ಒಂದು ಮಲೆನಾಡಿನ ಪ್ರದೇಶದಲ್ಲಿ ಉಡ್ತಾ ಇದ್ರು. ನಂತರ ಬರೋದು ಪಕ್ಷಿಗಳು ನೋಡ್ರಿ. ಸೊ ಪಕ್ಷಿಧಾಮ ಅಂದರೆ ಇಲ್ಲದೆ ಇದ್ರೆ ಹೆಂಗೆ? ಸೊ ಇಲ್ಲಿ ಉಷ್ಟ್ರ ಪಕ್ಷಿ, ಸೊ ಇಲ್ಲೂ ಕೂಡ ಉಷ್ಟ್ರ ಪಕ್ಷಿ ಇದೆ. ಸೊ ನಿಮಗೆ ಸಾಧ್ಯ ಆದರೆ madikeri ಗೆ ಎಲ್ಲರೂ ವಿಸಿಟ್ ಮಾಡಿ ನೋಡುವಂಥ ಪ್ರೇಕ್ಷಣೀಯ ಸ್ಥಳ ಇದು. ಕೊನೆಯದಾಗಿ ಅಲ್ಲಿಂದ ಕೂಡ ನಾವು ಹೊರಡುವಂಥ ಸಮಯ ಬಂತು. ಸೊ ಕೊನೆಯದಾಗಿ ಈ ಒಂದು ನಿಸರ್ಗಧಾಮ ಅಂದರೆ ಒಂದು ಕಾವೇರಿಯ ನಿಸರ್ಗಧಾಮಕ್ಕೆ ವಿದಾಯ ಹೇಳುವಂತಹ ಸಮಯ ಬಂದೇ ಬಿಡ್ತು. ಹೇಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. So it's really amazing.
ಸೊ ಎಲ್ಲ ಮಕ್ಕಳು ಮತ್ತು ಜೊತೆಗೆ ಸರ್ಸ್ ಕೂಡ ಕೂತ್ಕೊಂಡಿದ್ದಾರೆ. ಎಲ್ಲ ಸುತ್ತಾಡಿ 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 ಸುಸ್ತಾಗಿ ಹೀಗೆ ಒಂದು ತಂಪಾದ ಪ್ರದೇಶವನ್ನು ಹುಡುಕಿ ಎಲ್ಲರೂ ಆಸೀನರಾಗಿದ್ದಾರೆ ಇಲ್ಲಿ. ಸಿಕ್ಕಾಪಟ್ಟೆ ಬಿಸಿಲು. ಸೊ ಇವಾಗೂ ಕೂಡ ಫೈನಲಿ ಬಾಯ್, ನೆಕ್ಸ್ಟ್ ಡೆಸ್ಟಿನೇಷನ್.